ಓಂ ಗುರುವೇ ನಮಃ. ಸದಾಶಿವಸಮಾರಂಭಾಂ ಪಂಚಾಚಾರ್ಯ ಸುಮಧ್ಯಮಾಂ ಶಿವಾನಂದಾರ್ಯ ಪರ್ಯಂತ ವಂದೇ ಗುರು ಪರಂಪರಂ. ಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುವರನ್ನ ಮನದಲ್ಲಿ ಧ್ಯಾನಿಸಿ ಈ ಪವಿತ್ರವಾದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ತಮ್ಮ ಜೀವನವನ್ನು ದೇಶ, ಸಂಸ್ಕೃತಿ, ಸಂಪ್ರದಾಯ, ರಾಷ್ಟ್ರೀಯತೆಗೆ ಸಮರ್ಪಿಸಿಕೊಂಡಿರುವಂಥ ಹಿರಿಯರಂಥ ನಿರ್ಮಲ್ಜಿಯವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ನನ್ನ ಸಹೋದ್ಯೋಗಿ ಮಿತ್ರರನ್ನು ವಿದ್ಯಾಧರ್ ಪೂಜಾರವರನ್ನು ಮೊದಲುಗೊಂಡು ಎಲ್ಲ ಸ್ನೇಹಿತರೆ, ಈ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಮಹಂತೇಶ್ ಜಿಯವರೇ ಹಾಗೂ ಅವರೆಲ್ಲ ಸಿಬ್ಬಂದಿ ವರ್ಗವೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣ ಶರಣಾರ್ಥಿ. ಈಗಾಗಲೇ ಸಭಾ ನಿರೂಪಣೆಯನ್ನು ಮಾಡ್ತಕ್ಕಂಥವರು ಕಾರ್ಯಕ್ರಮದ ಔಚಿತ್ಯವನ್ನು ಸೂಚ್ಯವಾಗಿ ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದರು. ಪ್ರಧಾನವಾಗಿ ಈ ದೇಶವನ್ನು ಮುನ್ನಡೆಸುವಂತಹ ಮೂರು ಅಂಗಗಳು ಇದ್ದಾವೆ: ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ. ಅನೌಪಚಾರಿಕವಾಗಿ ಮತ್ತೊಂದು ಅಂಗ ದೇಶದ ಎಲ್ಲ ಅಭ್ಯುದಯದಲ್ಲಿ ತನ್ನದೇ ಆದಂಥ ಪಾತ್ರವನ್ನು ನಿರ್ವಹಿಸಿಕೊಂಡು ಬಂದಿದೆ, ಅದು ಪತ್ರಿಕಾರಂಗ ಅಂತ. ಪತ್ರಿಕೆಗಳನ್ನು ಸದನದ ಹೊರಗಿನ ವಿರೋಧ ಪಕ್ಷ ಅಂತ ಕರೀತಾರೆ. ಆಡಳಿತ ನಡೆಸುವಂತಹ ಪಕ್ಷ ಅಥವಾ ವಿರೋಧ ಪಕ್ಷಗಳು ಪ್ರತಿ ಚುನಾವಣೆಯಲ್ಲಿ ಬದಲಾದರೂ ಕೂಡ ಶಾಶ್ವತವಾದಂತಹ ಒಂದು ವಿರೋಧ ಪಕ್ಷ ಅಂದರೆ ಅದು ಪತ್ರಿಕಾರಂಗ. ಕಾರಣ ಏನಂತಂದರೆ, ಜನರ ಧ್ವನಿಯನ್ನು ಆಡಳಿತ ನಡೆಸುವವರಿಗೆ ಮುಟ್ಟಿಸುವಂಥ ಮಹತ್ತರವಾದ ಜವಾಬ್ದಾರಿಯನ್ನು ಈ ಪತ್ರಿಕಾರಂಗ ಅತ್ಯಂತ ಪುರಾತನ ಕಾಲದಿಂದ ನಡೆಸಿಕೊಂಡು ಬಂದಿದೆ. ಆ ಹಿನ್ನೆಲೆ ಒಳಗೆ ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, VRL media limited ಅಥವಾ VRL ಸಂಸ್ಥೆ ಕಳೆದ 13-14 ವರ್ಷಗಳಿಂದ ಕನ್ನಡ ನಾಡಿನ ನಂಬರ್ 1 ದಿನಪತ್ರಿಕೆಯಾಗಿ ನಡೆಸುವಂಥ ಒಂದು ಪತ್ರಿಕೆ ಅಂದರೆ ಅದು ವಿಜಯವಾಣಿ ದಿನಪತ್ರಿಕೆ. ಪತ್ರಿಕೆಗಳ ಮೂಲ ಆಶಯ ಮತ್ತು ಜವಾಬ್ದಾರಿ ಅಂತಂದರೆ ಒಂದು ಜಾಗೃತಿ, ಮತ್ತೊಂದು ಮಾಹಿತಿ, ಜೊತೆ ಜೊತೆಗೆ ಸ್ವಲ್ಪ ಮನರಂಜನೆ, ಈ ಮೂರನ್ನು ಕೂಡ ನಿರ್ವಹಿಸುವಂಥ ಕೆಲಸ ಪತ್ರಿಕೆಗಳು ಮಾಡ್ತವೆ. ಇದರಲ್ಲಿ ರಾಜಕೀಯ ಸುದ್ದಿಗಳಿಗೆ ಹೆಚ್ಚು ಆದ್ಯತೆ ಇರುತ್ತೆ, ಅಪರಾಧ ಸುದ್ದಿಗಳು ಕೂಡ ಪ್ರಕಟ ಆಗ್ತವೆ, ಮನರಂಜನೆಗಾಗಿ ಸಿನಿಮಾ ಸುದ್ದಿಗಳು ಪ್ರಕಟ ಆಗುತ್ತೆ, ದೇಶ, ಭಾಷೆ, ಸಂಸ್ಕೃತಿ ಈ ಥರದ ಸುದ್ದಿಗಳನ್ನು ಕೂಡ ನಾವು ಈ ಪತ್ರಿಕೆಗಳನ್ನು ನೋಡ್ತೀವಿ.
ಅಪರಾಧ ಸುದ್ದಿಗಳನ್ನು ಪ್ರಕಟ ಮಾಡೋದ್ರ ಜೊತೆಗೆ ಕೇವಲ ನಡೆದಂಥ ಅಪರಾಧವನ್ನು ನಿಮ್ಮ ಗಮನಕ್ಕೆ ತರೋದಷ್ಟು ನಮ್ಮ ಉದ್ದೇಶ ಅಲ್ಲ, ಆ ಮೂಲಕ ನಿಮ್ಮನ್ನು ಜಾಗೃತಗೊಳಿಸುವಂಥ ಪ್ರಯತ್ನ. ಹೇಗೆ ಅಂತಂದರೆ, ಒಂದು ಚೈನ್ ಸ್ನ್ಯಾಚಿಂಗ್ ಎಲ್ಲೋ ನಡೆದಿದೆ ಅಂತಾದರೆ ಆ ಸುದ್ದಿ ಪ್ರಕಟ ಆದರೆ ಆ ಸ್ಥಳದ ಮಾಹಿತಿ ನಮ್ಮ ಓದುಗರಿಗೆ ತಿಳಿದ್ರೆ ಅದರ ಮೂಲಕ ಆ ರಸ್ತೆಯಲ್ಲಿ ಹೋಗುವಂಥ ಒಂಟಿ ಮಹಿಳೆಯರು ಅಥವಾ ಮಕ್ಕಳು ಇತ್ಯಾದಿ ಯಾವುದೇ ಜನ ಹೋಗುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಲಿಕ್ಕೆ ಆ ವರದಿ ಪೂರಕವಾಗುತ್ತೆ ಮತ್ತು ಸಹಾಯಕವಾಗುತ್ತೆ. ಈ ಕಾರಣಕ್ಕಾಗಿ ಈ ಥರದ ಎಲ್ಲ ಗಮನವನ್ನು ಇಟ್ಟುಕೊಂಡು ಪ್ರತಿಯೊಂದು ಪತ್ರಿಕೆ ತನ್ನ ಕರ್ತವ್ಯ ನಿರ್ವಹಿಸುತ್ತೆ. ಅದರಲ್ಲೂ ವಿಶೇಷವಾಗಿ ವಿಜಯವಾಣಿ ದಿನಪತ್ರಿಕೆ ನಮ್ಮ ಸಂಸ್ಥಾಪಕರಾದಂಥ ಡಾಕ್ಟರ್ ವಿಜಯ ಸಂಕೇಶ್ವರರ ಆಶಯದಂತೆ ಒಂದು ಸುದ್ದಿ ಪ್ರಕಟ ಆಗೋದ್ರಿಂದ ಸಮಾಜಕ್ಕೆ ಏನಾದರೂ ಲಾಭ ಆಗತ್ತೆ ಅಂತಾದರೆ ನನ್ನ ಸಂಸ್ಥೆಗೆ ನಷ್ಟ ಆದರೂ ಕೂಡ ಯಾವುದೇ ಹಿಂದೇಟನ್ನು ಹಾಕದೆ ನೀವು ಪ್ರಕಟ ಮಾಡಿ ಅನ್ನುವಂಥ ಅವರ ನಿರ್ದೇಶನ ಇದೆ. ಜೊತೆಗೆ ಒಂದು ಸುದ್ದಿ ಪ್ರಕಟ ಆಗೋದ್ರಿಂದ ಸಮಾಜಕ್ಕೆ ಏನಾದರೂ ಹಾನಿ ಆಗತ್ತೆ ಅಂದರೆ ಆ ಸುದ್ದಿ ಪ್ರಕಟ ಮಾಡೋದ್ರಿಂದ ಸಂಸ್ಥೆಗೆ ಎಷ್ಟೇ ವೈಯಕ್ತಿಕವಾಗಿ ಲಾಭ ಇದ್ದರೂ ಕೂಡ ಆ ಸುದ್ದಿಯನ್ನು ಪ್ರಕಟ ಮಾಡಬೇಡಿ ಅನ್ನುವಂಥ ಆಶಯ ಮತ್ತು ಬದ್ಧತೆ ಸನ್ಮಾನ್ಯ ಡಾಕ್ಟರ್ ವಿಜಯ ಸಂಕೇಶ್ವರವರು ಪತ್ರಿಕೋದ್ಯಮದಲ್ಲಿ ರೂಢಿಸಿಕೊಂಡು ಬಂದಿರುವಂಥ ಒಂದು ಬದ್ಧತೆ. ಆ ಕಾರಣಕ್ಕಾಗಿ ತಾವೇನಾದರೂ ವಿಜಯವಾಣಿಯನ್ನು ಗಮನಿಸಿದರೆ ಆ ಥರದ ಈ ಉದಾಹರಣೆಯನ್ನು ತಾವು ಮನಗಾಣ್ಬೋದು. ಆ ಎಲ್ಲ ಎಚ್ಚರಿಕೆಯನ್ನು, ನಿರ್ದೇಶನವನ್ನು, ಆ ಪಾಲಿಸಿ ಮ್ಯಾಟ್ರ್ಗಳನ್ನು ಎಲ್ಲೂ ಕೂಡ ರಾಜಿ ಆಗದೆ ವಿಜಯವಾಣಿ ದಿನಪತ್ರಿಕೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಬಹುಶಃ ಕನ್ನಡ ನಾಡಿನ ಜನರ ಔದಾರ್ಯದಿಂದ 13 ವರ್ಷದಿಂದನೂ ಕೂಡ ವಿಜಯವಾಣಿ ನಂಬರ್ 1 ಸ್ಥಾನವನ್ನು ನಡೆಸ್ಕೊಂಡು ಉಳಿಸ್ಕೊಂಡು ಹೋಗ್ತಾ ಇದೆ. ಇವತ್ತಿನ ಈ ಕಾರ್ಯಕ್ರಮದ ವಿಶೇಷ ಗಮನ ಏನಂತಂದರೆ, ವಿಜಯವಾಣಿ ಮೈನ್ ಎಡಿಷನ್ ಪ್ರಧಾನ ಸಂಚಿಕೆಯ ಜೊತೆಗೆ ನಮ್ಮ ಪತ್ರಿಕೆಯಿಂದ ವಿಜಯವಾಣಿ ವಿದ್ಯಾರ್ಥಿ ಮತ್ತು ಉದ್ಯೋಗ ಮಿತ್ರ ಅನ್ನುವಂಥ ಮತ್ತೊಂದು ಕಾಪಿ ಕೂಡ ಪ್ರತಿದಿನ ಪ್ರಕಟ ಆಗುತ್ತೆ. ಈ ವಿಷಯಕ್ಕಾಗಿ ಈ ವಿಷಯವನ್ನು ತಮ್ಮ ಗಮನಕ್ಕೆ ತರೋದೇ ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ವಿಜಯವಾಣಿ ವಿದ್ಯಾರ್ಥಿ ಮಿತ್ರ ಅಥವಾ ಉದ್ಯೋಗ ಮಿತ್ರ 8 ಪುಟಗಳ ಒಂದು ಪತ್ರಿಕೆ ಪ್ರತಿದಿನ ಇದು ಪ್ರಕಟ ಆಗುತ್ತೆ. ಇದನ್ನು ಒಂದು ಸಾಮಾಜಿಕ ಕಳಕಳಿಯ ದ್ಯೋತಕವಾಗಿ ನಮ್ಮ ಸಂಸ್ಥೆ ಇದನ್ನು ಪ್ರಕಟ ಮಾಡ್ತಾ ಇರೋದು. ತಾವು ಇದನ್ನು ಗಮನಿಸ್ತೀರಿ, ಬಹುಶಃ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಕೈಗೆ ಪ್ರತಿದಿನ ಈ ಪತ್ರಿಕೆ ಸಿಗುತ್ತೆ. ವರ್ಣರಂಜಿತವಾದ 8 ಪುಟದ ಪತ್ರಿಕೆಯನ್ನು ಕೇವಲ 1 ರೂಪಾಯಿಗೆ ವಿದ್ಯಾರ್ಥಿಗಳಿಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಂದೇ ಒಂದು A4 ಸೈಜಿನ ಒಂದು ಜೆರಾಕ್ಸ್ ಮಾಡಿಸ್ಬೇಕು ಅಂದರೆ ನೀವು 1 ರೂಪಾಯಿ ಕೊಡಬೇಕು. ಆದರೆ 8 ಪುಟದ ಈ ವರ್ಣರಂಜಿತ ಪತ್ರಿಕೆಯನ್ನು 1 ರೂಪಾಯಿ ಕೊಡ್ತಿದ್ದೀವಿ. ಕಾರಣ ಏನಂತಂದರೆ, ಇಂದಿನ ಯುವಕರೇ ಅಥವಾ ಇಂದಿನ ವಿದ್ಯಾರ್ಥಿಗಳೇ ಈ ದೇಶದ ಮುಂದಿನ ಭವಿಷ್ಯ. ಭಾರತದ ಶಿಕ್ಷಣ ಪದ್ಧತಿ ತಾವೆಲ್ಲ ಸಂಘದ ಶಾಲೆಯಲ್ಲಿ ಕಲಿತಾ ಇರೋದ್ರಿಂದ ನಿಮ್ಮ ಮುಂದೆ ಹೇಳುವುದು ಕೂಡ ಒಂದು ಆಭಾಸ ಆಗುತ್ತೆ. ನಮಗಿಂತ ಹೆಚ್ಚಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತು ಅಂತ ನಾನು ಭಾವಿಸ್ತೀನಿ. ನಮ್ಮ ಭಾರತೀಯ ಮೂಲ ಶಿಕ್ಷಣ ಪದ್ಧತಿ ಇದ್ದಿದ್ದು ಅದು ಕಲಿಕೆಯ ಮಾದರಿ, ಗಳಿಕೆಯ ಮಾದರಿ ಅಲ್ಲ. ಲರ್ನಿಂಗ್ ಸಿಸ್ಟಮ್ ಅಂತ ಕರಿತೀವಲ್ಲ, ಲರ್ನಿಂಗ್ ಸಿಸ್ಟಮ್ ಇದು ಅರ್ನಿಂಗ್ ಸಿಸ್ಟಮ್ ಅಲ್ಲ. ಇದನ್ನು ಅರ್ನಿಂಗ್ ಸಿಸ್ಟಮ್ ಮಾಡಿದವರು ಈ ದೇಶವನ್ನು ಆಳಿದಂತಹ ಬ್ರಿಟಿಷರು. ಮೊಟ್ಟ ಮೊದಲಿಗೆ ಅವರು ಬಂದು ಅಧ್ಯಯನ ನಡೆಸಿ ಎರಡು ಕಾರಣಗಳನ್ನು ಹುಡುಕಿ ಅದನ್ನು ಡಿಸ್ಟರ್ಬ್ ಮಾಡಿದರು. ಇಲ್ಲಿನ ಶಿಕ್ಷಣ ಪದ್ಧತಿ ಮತ್ತು ಇಲ್ಲಿನ ಆಹಾರ ಪದ್ಧತಿ ಎರಡನ್ನೂ ಕೂಡ ಅವರು ಕಲುಷಿತಗೊಳಿಸೋದ್ರ ಮೂಲಕ ನಮ್ಮನ್ನು ಆಳ್ವಿಕೆ ಮಾಡಲಿಕ್ಕೆ ಒಂದು 200 ವರ್ಷ ಯಶಸ್ವಿ ಆದರೂ ಕೂಡ ಈ ಕಾನ್ವೆಂಟ್ ಕಲ್ಚರ್ ಬಂತಲ್ಲ, ಅದಾದಮೇಲೆ ಅದು ಅರ್ನಿಂಗ್ ಸಿಸ್ಟಮ್ ಅಂದರೆ ನಾನು ಇಷ್ಟು ಓದಬೇಕು, ಇಷ್ಟು ಮಾರ್ಕ್ಸ್ ತೆಗಿಬೇಕು, ಇಷ್ಟು ಮಾರ್ಕ್ಸ್ ತೆಗೆದ್ರೆ ನನಗಿಂಥ ಉದ್ಯೋಗ ಸಿಗುತ್ತೆ ಅನ್ನುವಂಥ ಕಾರ್ಪೊರಿಕೆ ಗುಮಾಸ್ತಗಿರಿ ಶಿಕ್ಷಣ ಪದ್ಧತಿ. ಆ ಶಿಕ್ಷಣ ಪದ್ಧತಿಯನ್ನು ಬದಿಗೊತ್ತಿ ಬಹುಶಃ ದೇಶದ ಉದ್ದಗಲಕ್ಕೂ ಸೇವೆಯನ್ನು ಸಲ್ಲಿಸ್ತಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಮತ್ತೆ ಮೂಲ ಗುರುಕುಲ ಶಿಕ್ಷಣ ಪದ್ಧತಿಯನ್ನು ಏನು ಯಶಸ್ವಿಯಾಗಿ ಜಾರಿಗೆ ತಂದು ಅದನ್ನು ಮುನ್ನಡೆಸ್ತಾ ಇದೆಯಲ್ಲ, ಆ ಕಾರಣಕ್ಕಾಗಿ RSSನ ಎಲ್ಲ ಹಿರಿಯರಿಗೆ ನಾನು ವಿಜಯವಾಣಿ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ ಬಯಸ್ತೇನೆ. ಅಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿ ಮಿತ್ರ ಆ ಥರದ ಕಲಿಕೆಯ ಶಿಕ್ಷಣಕ್ಕೆ ಒತ್ತು ಕೊಡೋದಕ್ಕಾಗಿ ಈ ಪ್ರತಿಯನ್ನು ಸನ್ಮಾನ್ಯ ವಿಜಯ ಸಂಕೇಶ್ವರವರು ಮತ್ತು ಡಾಕ್ಟರ್ ಆನಂದ್ ಸಂಕೇಶ್ವರವರು ಈ ಪ್ರತಿಯನ್ನು ಪ್ರಕಟ ಮಾಡ್ತಾ ಇದ್ದಾರೆ ಪ್ರತಿದಿನ. ಇದರಿಂದ ಯಾವುದೇ ವಾಣಿಜ್ಯೋದ್ದೇಶ, ಲಾಭದ ಗಳಿಕೆಯ ಉದ್ದೇಶ ಏನೂ ಇಲ್ಲ. ಮಕ್ಕಳಿಗೆ ಯಾವ ಏನು ಟೀನೇಜ್ ಅಂತ ಕರಿತೀವಲ್ಲ, ಈ ಹಂತದಲ್ಲಿ ಕೊಡುವಂತಹ ಶಿಕ್ಷಣ ಬಹುಶಃ ದೇಶದ ಭವಿಷ್ಯವನ್ನು ನಿರ್ಣಯ ಮಾಡುವಂಥ ಒಂದು ಹಂತ. ಆ ಕಾರಣಕ್ಕಾಗಿ ತಜ್ಞ ಶಿಕ್ಷಕರಿಂದ ಪ್ರತಿದಿನ 9ನೇ ತರಗತಿ, 10ನೇ ತರಗತಿ ಮತ್ತು PUCಗೆ ಬೇಕಾದಂತಹ ಸಬ್ಜೆಕ್ಟ್ ಅದರ ಸಂಪೂರ್ಣ ವಿಶ್ಲೇಷಣೆ ಈ ಪತ್ರಿಕೆಯಲ್ಲಿ ಸಿಗುತ್ತೆ. ಮೇಲಾಗಿ ಕೇವಲ ಪುಸ್ತಕದ ಶಿಕ್ಷಣವನ್ನಷ್ಟೇ ಕಲಿತರೆ ನಮ್ಮ ಮಕ್ಕಳ ಭವಿಷ್ಯ ಅಷ್ಟೇನು ಸುಂದರವಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಬಾಲಕ ಈಗ ಹಾಡನ್ನು ಹೇಳ್ಕೊಟ್ಟ, ಜ್ಞಾನದ ಕುಂಭವನ್ನು ತುಂಬಿಕೊಳ್ಬೇಕಲ್ಲ, ಆ ಜ್ಞಾನದ ಕುಂಭವನ್ನು ತುಂಬಿಕೊಳ್ಳೋದಕ್ಕೆ ಸಾಮಾನ್ಯ ಜ್ಞಾನವೇ ಬಹಳ ದೊಡ್ಡ ಅಸ್ತ್ರ. ಆ ಸಾಮಾನ್ಯ ಜ್ಞಾನವನ್ನು ತುಂಬಿಸೋದಕ್ಕಾಗಿ ವಿಜಯವಾಣಿ ವಿದ್ಯಾರ್ಥಿ ಮಿತ್ರ ಕೇವಲ ಪಠ್ಯವನ್ನು ಮಾತ್ರ ಅಲ್ಲದೆ ಈ ನಾಡಿನ ಹಿರಿಯರು, ತಜ್ಞರು, ಗಣ್ಯರು, ಸ್ವಾಮೀಜಿಗಳು ವ್ಯಕ್ತಿತ್ವ ವಿಕಸನದ ಬಗ್ಗೆ ತಮ್ಮದೇ ಆದಂಥ ಸಂಶೋಧನೆಗಳನ್ನು ಮಾಡಿದಂಥ ಸಾಕಷ್ಟು ಜನ ಖ್ಯಾತನಾಮರಿಂದ ಪ್ರತಿದಿನ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಬೇಕಾದಂತಹ ಒಂದಿಷ್ಟು ಹಿತೋಪದೇಶಗಳನ್ನು, ಒಳ್ಳೆಯ ಉತ್ತಮ ಮಾತುಗಳನ್ನು, ಭವಿಷ್ಯಕ್ಕೆ ಬೇಕಾದಂತಹ ಮಾರ್ಗದರ್ಶನಗಳನ್ನು ಕೂಡ ಈ ನಿರಂತರವಾಗಿ ಈ ಪತ್ರಿಕೆ ಮಾಡಿಕೊಂಡು ಬರುತ್ತೆ. ಜೊತೆಗೆ ಪರೀಕ್ಷಾ ಸಂದರ್ಭದಲ್ಲಿ ಪರೀಕ್ಷಾ ಸಿದ್ಧತೆ ಎಷ್ಟೆಲ್ಲ ಇರಬೇಕು, ಏನಿರಬೇಕು, ಅದ್ರ ಬಗ್ಗೆಯೂ ಕೂಡ ವಿಶೇಷವಾದಂತಹ ಬೆಳಕನ್ನು ಈ ವಿದ್ಯಾರ್ಥಿ ಮಿತ್ರ ಚೆಲ್ಲುತ್ತೆ. ವರ್ಷದ 365 ದಿನದಲ್ಲಿ 361 ದಿವಸವೂ ಕೂಡ ಪತ್ರಿಕೆ ಪ್ರಕಟ ಆಗುತ್ತೆ. 4 ದಿನ ನಮ್ಮ ಮುದ್ರಣಾಲಯಗಳಿಗೆ ಎಲ್ಲ ಪತ್ರಿಕೆಗಳಿಗೂ ಕೂಡ ರಜೆ ಇರುತ್ತೆ. ಯುಗಾದಿ, ದೀಪಾವಳಿ, ದಸರಾ ಮತ್ತು ಗಣೇಶನ ಹಬ್ಬ, ಈ 4 ದಿನವನ್ನು ಹೊರತುಪಡಿಸಿ ಇನ್ನು 361 ದಿವಸಗಳ ಕಾಲ ಈ ಪತ್ರಿಕೆ ತಮಗೆ ನಿರಂತರವಾಗಿ ಜ್ಞಾನವನ್ನು ಕೊಡುವಂಥ ಕೆಲಸ ಮಾಡುತ್ತೆ. ಹೇಗೆ 64 ವಿದ್ಯೆ 16 ಕಲೆ ಅಂತ ಹೇಳ್ತಾರೆ ಭಾರತೀಯ ಸಂಸ್ಕೃತಿಯಲ್ಲಿ. ಆ 64 ವಿದ್ಯೆ 16 ಕಲೆಯನ್ನು ಕಲಿತಂಥ ಏಕೈಕ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ. ಉಜ್ಜಯಿನಿ, ಮಧ್ಯಪ್ರದೇಶದ ಉಜ್ಜಯಿನಿಲಿರ್ತಕ್ಕಂತಹ ಸಾಂದೀಪನಿ ಆಶ್ರಮದಲ್ಲಿ ಸಾಂದೀಪನಿ ಮುನಿಗಳು ಕಲಿಸಿದಂಥ 64 ವಿದ್ಯೆ ಮತ್ತು 16 ಕಲೆಗಳ ಸಂಪೂರ್ಣ ಚಿತ್ರಣವನ್ನು ಆ ಸರ್ಕಾರ ಆ ಸಾಂದೀಪನಿ ಆಶ್ರಮದಲ್ಲಿ ಭಾಳ ವಿಶೇಷವಾದಂಥ ಒಂದು ವಸ್ತು ಸಂಗ್ರಹಾಲಯವನ್ನು ಮಾಡಿದೆ. ಆ 64 ವಿದ್ಯೆಗಳು ಮತ್ತು 16 ಕಲೆಯು ಕೂಡ ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಇತ್ತು, ನಮ್ಮ ಜ್ಞಾನವನ್ನು ಹೆಚ್ಚಿಸೋದಕ್ಕೆ ಕಲೆ. ಈಗ ನಾನು ಇಲ್ಲಿ ಬಂದಾಗಿಂದ ಗಮನಿಸ್ತಾ ಇದ್ದೆ, ಇಲ್ಲಿ ನಮ್ಮ ಶಾಲೆಯ ಜನಸೇವಾ ವಿದ್ಯಾಲಯದ ವಿದ್ಯಾರ್ಥಿಗಳೇ ಇಲ್ಲಿ ಮೈಕಿನ ಕೆಲಸವನ್ನು ಮಾಡ್ತಾ ಇದ್ದಾರೆ, ವೇದಿಕೆಯ ಸಿದ್ಧತೆಯನ್ನು ಮಾಡ್ತಾಯಿದ್ರು, ಕುರ್ಚಿ ಟೇಬಲ್ ಹಾಕೋದು, ಶಿಸ್ತ ಕೂರೋದು ಇತ್ಯಾದಿ ಎಲ್ಲ ಕೆಲಸಗಳನ್ನು ಇಲ್ಲಿನ ವಿದ್ಯಾರ್ಥಿಗಳು ಮಾಡ್ತಾರೆ. ಅರ್ಥ ಏನಂತಂದರೆ, ನಾನಿಲ್ಲಿ ಬಂದಿದ್ದು ಕಲಿಯೋದಕ್ಕೆ ಅಥವಾ ಶಾಲೆಗೆ ವಿದ್ಯೆ ಕಲಿಯೋಕ್ಕೆ, ಉಳಿದಿದ್ದು ನನಗೆ ಸಂಬಂಧ ಇಲ್ಲ ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಇದು ನಿಮ್ಮ ಭವಿಷ್ಯದಲ್ಲಿ ಬರಬಹುದಾದಂಥ ಸವಾಲುಗಳನ್ನು ಎದುರಿಸಲಿಕ್ಕೆ ಬೇಕಾದಂಥ ಸಿದ್ಧತೆ ಆಗಿರೋದಿಲ್ಲ. ಇಲ್ಲಿ ಬಂದಂಥ ವಿದ್ಯಾರ್ಥಿಗಳು ಇಲ್ಲಿನ ಪ್ರತಿಯೊಂದು ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ಕಲೆಯನ್ನು ಕರಗತ ಮಾಡಿಕೊಳ್ಬೇಕು. ಆ ಕಲಿಕೆನೇ ಇದು ಕಲಿಕಾ ಶಿಕ್ಷಣ. ಅದು ಬಹುಶಃ ಸಂಘ ನೀಡ್ತಾ ಇರ್ತಕ್ಕಂಥ ಈ ಶಿಕ್ಷಣದ ವಿಶೇಷತೆ ಅಂತ ನಾನು ಗಮನಿಸಿದ್ದೇನೆ. ಆ ಕಾರಣಕ್ಕೆ ಇಂಥ ನಾವು ವಿದ್ಯಾರ್ಥಿ ಮಿತ್ರವನ್ನು ಬಹುತೇಕ ಈ ಥರದ ಸ್ವಲ್ಪ ಆದರೂ ದೇಶ, ಭಾಷೆ, ರಾಷ್ಟ್ರೀಯತೆ, ಸಂಸ್ಕೃತಿ, ಸನಾತನ ಈ ವಿಚಾರಧಾರೆಗಳಿಗೆ ಹೊಂದಿಕೊಂಡಂಥ ಶಾಲೆಗಳಿಗೆ ಭಾಳಷ್ಟು ಕಡೆ ಕೊಟ್ಟಿದ್ದೀವಿ. ಬಹುಶಃ ನಾವು ಇಲ್ಲಿವರೆಗೆ ಕೊಟ್ಟಂಥ ಪತ್ರಿಕೆಗಳು ಅಥವಾ ನಾವು ಹೋದಂಥ ಎಲ್ಲ ಶಾಲೆಗಳಲ್ಲಿ ಅತ್ಯಂತ ವಿಶೇಷವಾದಂಥ ಅನುಭವ ಮತ್ತು ಆ ಸಾರ್ಥಕ ಭಾವ ನಮಗೆ ಮೂಡಿದೆ ಅಂತ ಅಂದರೆ ಅದು ಬಹುಶಃ ಜನಸೇವಾ ವಿದ್ಯಾಕೇಂದ್ರದಲ್ಲಿ ಕೊಡ್ತಾ ಇರ್ತಕ್ಕಂಥ ಇವತ್ತಿನ ಪ್ರತಿ ಅನ್ನುವಂಥದ್ದು ಅತ್ಯಂತ ಮೆಚ್ಚುಗೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಕಾರಣ ಏನಂತಂದರೆ, ನಮ್ಮ ಉದ್ದೇಶ ಅದು 100ಕ್ಕೆ 100 ಅನುಷ್ಠಾನ ಆಗಬೇಕು ಅಂತಂದರೆ ಬಹುಶಃ ಈ ಶಾಲೆಯಲ್ಲಿ ಮಾತ್ರ ಸಾಧ್ಯ ಅಂತ ನಾನು ನಂಬಿದ್ದೇನೆ. ಆ ಕಾರಣಕ್ಕಾಗಿ ಇವತ್ತು ನಿರ್ಮಲ್ಜಿಯವರು ಒಂದು ಅವಕಾಶವನ್ನು ಕರುಣಿಸಿಕೊಟ್ಟು ಇಂಥ ಒಂದು ಸಂದರ್ಭವನ್ನು ಸೃಷ್ಟಿಸಿಕೊಟ್ಟಿದ್ದಾರೆ. ಅವರಿಗೆ ವಿಜಯವಾಣಿ ಸಂಸ್ಥೆಯ ಪರವಾಗಿ, ನಮ್ಮ ಸಂಸ್ಥಾಪಕರಾದಂಥ ಡಾಕ್ಟರ್ ವಿಜಯ ಸಂಕೇಶ್ವರ್ ಹಾಗೂ ಡಾಕ್ಟರ್ ಆನಂದ್ ಸಂಕೇಶ್ವರ್ ಅವರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತೇನೆ. ಮಕ್ಕಳೆಲ್ಲರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ತೇನೆ.
ಮೋಟಿವೇಶನ್ಸ್ ಭಾಳ ಕಡೆಯಿಂದ ಬರುತ್ತೆ ಮನುಷ್ಯನಿಗೆ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಂದ, ಬೇರೆ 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 ಪರಿಸ್ಥಿತಿಗಳಿಂದ ನಾವು ಮೋಟಿವೇಶನನ್ನು ಪಡೆದುಕೊಳ್ತೀವಿ, ಜೀವನಕ್ಕೆ ಬೇಕಾದಂಥ ತಿರುವು ಪಡ್ಕೊಳ್ತೀವಿ. ಆ ಯಾವ ಮೋಟಿವೇಶನ್ಗಳು ಕೂಡ ಶಾಶ್ವತವಾಗಿ ನಮ್ಮ ಜೀವನದ ಕೊನೆ ತನಕ ಉಳಿಯೋದಿಲ್ಲ. ಒಂದು ಮೋಟಿವೇಶನ್ ಮಾತ್ರ ಜೀವನದ ಕೊನೆಯವರೆಗೆ ಉಳಿಯುತ್ತೆ. ಅದು ಏನಂತಂದರೆ ಸೆಲ್ಫ್ ಮೋಟಿವೇಶನ್. ಸ್ವಯಂ ನೀವೊಂದು ನಿರ್ಧಾರವನ್ನು ಮಾಡಿ ನಿಮಗೊಂದಿಷ್ಟು ಏನಾದರೂ ಸ್ಫೂರ್ತಿ ಸಿಕ್ಕರೆ, ಸ್ವಯಂ ಸ್ಫೂರ್ತಿ ಸಿಕ್ಕರೆ ಅದು ಮಾತ್ರ ನಿಮ್ಮ ಗುರಿಯನ್ನು ಕೊನೆಯವರೆಗೂ ಮುಟ್ಟಿಸುತ್ತೆ. ಅಂತಹ ಸ್ವಯಂ ನಿವೃತ್ತಿ, ಸ್ವಯಂ ಸ್ಫೂರ್ತಿಗೆ ಅಥವಾ ಸೆಲ್ಫ್ ಮೋಟಿವೇಶನ್ಗೆ ಇಲ್ಲಿ ಸಿಗುವಂತಹ ಅವಕಾಶಗಳು ಭಾಳಷ್ಟಿದೆ. ಆ ಅವಕಾಶವನ್ನು ಸದುಪಯೋಗ ಪಡ್ಕೊಂಡು ಮುಂದಿನ ಭವ್ಯ ಭಾರತದ ದಿವ್ಯ ಪ್ರಜೆಗಳಾಗಿ ಈ ದೇಶದ ಭವಿಷ್ಯವನ್ನು ರೂಪಿಸೋದಕ್ಕೆ ನಿಮ್ಮದೇ ಆದಂಥ ಕೊಡುಗೆಯನ್ನು ತಾವೆಲ್ಲರೂ ಕೊಡಬೇಕು. ಹಾಗೆ ಈ ವಿಜಯವಾಣಿ ವಿದ್ಯಾರ್ಥಿ ಮತ್ತು ಉದ್ಯೋಗ ಮಿತ್ರ ಈ ಪತ್ರಿಕೆಯನ್ನು ಕೂಡ ತಮ್ಮ ಭವಿಷ್ಯಕ್ಕೆ ಬೇಕಾದಂತಹ ಸದುಪಯೋಗಕ್ಕೆ ಬಳಸ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಶಿವಂ ಭಾರತ್.
ಅದು ಇದೆಯಲ್ಲ, ಅದು ಓಪನ್ ಆಗುತ್ತೆ.
ಹೇಳಿದೆ ಅದನ್ನು.
ಅಲ್ಲಿ ತೋರಿಸ್ಬಿಟ್ಟು ಹೇಳ್ಬೇಕು.
ಓಕೆ, ಓಕೆ. ಈಗ ತೆರೆಯ ಮೇಲೆ ಕಾಣಿಸ್ತಾ ಇದೆ, ತಾವು ನೋಡ್ತಾ ಇದ್ದೀರಿ ವಿಜಯವಾಣಿ ಉದ್ಯೋಗ ಮತ್ತು ವಿದ್ಯಾರ್ಥಿ ಮಿತ್ರ. ಪ್ರಧಾನವಾಗಿ ಮುಖ್ಯ ಪತ್ರಿಕೆಯಲ್ಲಿ ಬೇರೆ ನಾ ಹೇಳಿದ ಹಾಗೆ ರಾಜಕೀಯ, ಅಪರಾಧ, ಸಿನಿಮಾ ಈ ಥರದ ಸುದ್ದಿಗಳಿದ್ದರೆ ಇಲ್ಲಿ ಬರುವಂಥ ಪ್ರತಿಯೊಂದು ಸುದ್ದಿಯೂ ಕೂಡ ಅದು ಇನ್ಫಾರ್ಮೇಟಿಕ್, ಅಂದರೆ ತಮಗೆ ಮಾಹಿತಿಯನ್ನು ಒದಗಿಸುವಂಥ ಉದ್ದೇಶವನ್ನೇ ಹೊಂದಿ ಇರುವಂತಹ ಪುಟವನ್ನು ನಾವು ಇಲ್ಲಿ ವಿನ್ಯಾಸ ಮಾಡ್ತೀವಿ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳಿರುತ್ತೆ.
ಟೈಮ್ಸ್ ಟಿಪ್ಸ್ ಒಂದು ಹೇಳ್ರಿ. Times tips.
ನಾನು ಈಗಾಗಲೇ ಹೇಳಿದೆ ತಮಗೆ, ಅಲ್ಲಿ ಪ್ರತಿದಿನ ಒಂದು ಕಾಲಂ ಬರುತ್ತೆ ಇದರಲ್ಲಿ, ಟೈಮ್ ಟಿಪ್ಸ್ ಅಂತ ಹೇಳಿ. ಪ್ರತಿಯೊಂದು ಒಂದೊಂದು ವಿಷಯವನ್ನು ಇಟ್ಕೊಂಡು ಆ ಕಾಲಮ್ನಲ್ಲಿ ಪ್ರತಿದಿನ ತಮಗೆ ಒಂದು ಟಿಪ್ಸ್ ಕೊಡುವಂಥ ಕೆಲಸ. ಅಂದರೆ ಸಮಯದ ಸದ್ಬಳಕೆ ಹೇಗಾಗಬೇಕು, ಸಮಯವನ್ನು ಸದ್ಬಳಕೆ ಮಾಡ್ಕೊಳ್ಳೋದರ ಪ್ರಯೋಜನ ಮತ್ತು ಫಲ ಏನು ಅನ್ನೋದನ್ನು ಆ ಲೇಖನ ಹೇಳ್ಕೊಂಡು ಹೋಗುತ್ತೆ. ಅಲ್ಲೇ ಕೊಡಲೆ. ಮೈಕಲ್ಲಿ ಕೊಟ್ಬಿಡ.
ಇಲ್ಲಪ್ಪ, ಅಲ್ಲೇ.
ವೈಟ್ ಪೇಪರ್ ಇದೆಯಾ? ಚೂರಿದ್ರೆ ಕೊಡಿ.